ನಾವು ಚಂದ್ರಾಪಟ್ಟಣದ ಹತ್ರ ಚೋಳೆನಹಳ್ಳಿಗೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ, ರೇಣುಕಾಂಟಿ ಮನೆಗೆ. ರೇಣುಕಾಂಟಿ ಯಾರು ಅಂದರೆ ನಮ್ಮ ಪಾದಯಾತ್ರೆ ಫ್ರೆಂಡು. ಯಾವ ಫಂಕ್ಷನ್ ಆದರೂ ಹೇಳ್ತಾರೆ, ನಮಗೆ ಹೋಗೋಕ್ಕಂತೂ ಸಾಧ್ಯ ಆದರೆ ನಾವು ಮಿಸ್ ಮಾಡೋದೇ ಇಲ್ಲ. ಇನ್ನು ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಅಂಕಲ್ ಅವರು ವೆಯ್ಟ್ ಮಾಡ್ತಾಯಿದ್ರು. ಆಂಟಿ ಅವ್ರದ್ದು ಹಬ್ಬ ಮಧ್ಯಾಹ್ನನೇ ಮುಗ್ದೋಗಿತ್ತು, ಆದರೆ ನಿಮಗೆ ಮಧ್ಯಾಹ್ನ ಆಗಲಿಲ್ಲ ಅಂದರೆ ಸಂಜೆನಾದರೂ ಬರಲೇಬೇಕು ಅಂತ ಹೇಳಿದ್ರು. ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಸಂಜೆನೇ ಹೋದ್ವಿ. ಅಡುಗೆ ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ರೇಣುಕಾಂಟಿ ಮಾಡೋ ಚಕ್ಲಿ ನಮಗೆ ಫೇವ್ರೆಟು. ಪಾದಯಾತ್ರೆಗೆ ಬರುವಾಗ ಮಾಡ್ಕೊಂಡು ಬರೋರು, ನಮಗೆ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ ಎಲ್ಲನೂ.
ಇದೆಂತ ಉಂಡೆ?
ಚಿಕ್ಕಿನುಂಡೆ.
ಚಿಕ್ಕಿನ ಉಂಡೆನ? ಯಾವ್ದ್ರಲ್ಲಿ ಮಾಡ್ತಿರೋದು?
ಎಳ್ಳು ತಿನ್ನೋಡು.
ಚಿಕ್ಕಿನ ಉಂಡೆ ಟೇಸ್ಟ್ ಮಾಡ್ಬೇಕಂತೆ. ಇದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ತಿಂತಿರೋದು.
ನೀವು ತಿಂದಿಲ್ವಾ? ತಿಂದು ನೋಡಿ, ಚೆನ್ನಾಗೈತೆ ನೋಡಿ. ನನಗೆ ಕೊಟ್ಟಿಲ್ಲ ಅತ್ತೆ ಅಂತಾಳೆ.
ಎಳ್ಳಲ್ಲಿ ಮಾಡಿರೋದು.
ಸಖತ್ತಾಗೈತೆ.
ಊಟ ಮುಗಿಸ್ಕೊಂಡು ಅಲ್ಲೇ ಹೊರಗಡೆ ಕೂತ್ಕೊಂಡ್ವಿ. ಮಕ್ಕಳೆಲ್ಲ ಆಟಾಡ್ತಾಯಿದ್ರು. ಎಲ್ಲ ಕೂತ್ಕೊಂಡು ವೀಳ್ಯದೆಲೆ ಅಡಿಕೆ ಹಾಕ್ಕೊಂಡು ಆಂಟಿ ಜೊತೆ ಒಂದು ಕಾಲು ಗಂಟೆ ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಖುಷಿ ಆಯಿತು.
ಚೆನ್ನಾಗಿದ್ದೀರಾ?
ಹಸಿ ಚೆನ್ನಾಗಿಲ್ಲ.
ಸಖತ್ತಾಗಿದ್ದೀರಾ? ಹೊಸಿ ಜನ.
ಅಶೋಕಣ್ಣವರು ಬಂದರು. ಅಶೋಕಣ್ಣವ್ರನ್ನ ನೋಡಿ ಮಾತಾಡಿಸಿ ತುಂಬ ಖುಷಿ ಆಯಿತು. ಆಂಟಿಯವ್ರ ಮಕ್ಕಳನ್ನೆಲ್ಲ ನೋಡಿದ್ದಿದೆ ಫಸ್ಟು. ತುಂಬ ಚೆನ್ನಾಗಿ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಎಲ್ರಿಗೂ thank you. ನಾವೆಲ್ಲ ಮುಗಿಸ್ಕೊಂಡು ಹೊರಟ್ವಿ.